ಓ ಸಬಿನಕ್ಕ, ಸಬಿನಕ್ಕ, ಆ ಏನ್ ನಿಂಗೆ? ಬಾ ಇಲ್ಲಿ, ಕೂಕ ಬಾ. ಎಲ್ಲಿ ಹೋಗ್ತೀಯಾ? ಅಯ್ಯೋ ಹೋಗ್ಬೇಕು, ಅಲ್ಲಿ ನಮ್ದು ಮೇಕೆದು ಕಟ್ಟಾಕಿದ್ದೆ, ಏನಾಯ್ತು ನೋಡ್ಬೇಕು. ಅಯ್ಯೋ ಎಲ್ಲೋಗುತ್ತೆ ಬಾ ಸಬಿನಕ್ಕ, ಮೇಕೆ ಎಲ್ಲಿ ಕಟ್ಟಾಕಿರುತ್ತೆ ಅಲ್ಲೇ ಇರುತ್ತೆ ಬಾ. ಓಹೋ, ಏನು ಇವತ್ತು ಇಷ್ಟೊಂದು ಚೆನ್ನಾಗಿ ತಯಾರಾಗ್ಬಿಟ್ಟಿದೀಯಾ? ಏನು ಸಮಾಚಾರ ನಿಮ್ದು? ಏನಿಲ್ಲ, ಸುಮ್ಮನೆ ಹಿಂಗೆ ಮನೇಲೇ ಇದ್ದನಲ್ಲ, ಎಲ್ಲೂ ಕೂಲಿಗೆ ಹೋಗಿಲ್ಲ, ಮನೇಲೇ ಇದ್ದೀನಿ, ಇನ್ನೇನ್ ಮಾಡೋದು ಅಂತ ಇಲ್ಲಿ ಕುತ್ಕೊಂಡಿದ್ದೀನಿ ಸಬಿನಕ್ಕ. ಹೌದು, ಈ ನಡುವೆ ಯಾವ್ದು ಗಂಡದೋಗೆ ಬಂದಿಲ್ವಾ ನಿನ್ನ ನೋಡೋದಕ್ಕೆ? ಹಾ, ಮೊನ್ನೆ ನಾಲ್ಕು ದಿವಸದಿಂದ ಒಂದು ಗಂಡು ಬಂದಿತ್ತು, ಅದು ಏನೋ ಕರ್ಗೆ ಚೆನ್ನಾಗಿರ್ಲಿಲ್ಲ ಸಬಿನಕ್ಕ, ನಾನೇ ಬೇಡ ಅಂದ್ಬಿಟ್ಟೆ. ಹ್ಞೂ ಬೇಡ ಅಂದಂಗೆ ಇನ್ನೇನ್ ಮಾಡ್ತೀಯ ಹೇಳು? ನೀನು ಸುರಸುಂದರ ಹಂಗೆ ನೂರು ವರ್ಷ ಆದ್ರೂ ನಿನ್ನ ಅಂದ ಹಿಂಗೇ ಇರುತ್ತೆ. ಯಾವನ ಬಂದು ನಿನ್ನ ಮದುವೆ ಮಾಡ್ಕೊಂಡು ಹೋಗೋದಕ್ಕೆ ಯಾರನ್ನಾದ್ರೂ ಒಪ್ಕೊಂಡು ಮದುವೆ ಆಗ್ಲಿಲ್ಲ ಮತ್ತೆ. ಅಯ್ಯೋ ಯಾಕೆ ಸರೋಜಕ್ಕ ಹಂಗೆ ಬೈತೀಯಾ ನಿಂಗಿನ ನೀನು? ಅಯ್ಯೋ ಸುಮ್ಮನಿರು ಸಬಿನಾ, ಸಾಕಾಗೋಗೈತೆ ಇವಳ ಹತ್ರ ನನಗೆ. ಇಪ್ಪತ್ತೆಂಟು ವರ್ಷ ದಾಟ್ತಾ ಬಂತು, ಇಪ್ಪತ್ತು ವರ್ಷಕ್ಕೆಲ್ಲ ಮದುವೆ ಮಾಡಬೇಕು ಹೆಣ್ಮಕ್ಳಿಗೆ. ಇವಳಿಗೆ ಇಪ್ಪತ್ತೆಂಟು ವರ್ಷ ಆಯ್ತೆ, ಇನ್ನೂ ಮದುವೆ ಆಗಿಲ್ವೇ ಅಂತ ಚಿಂತೆಯಲ್ಲಿ ನಾವು ಸಾಯ್ತಾ ಇದ್ರೆ ಇವಳಿಗಿಲ್ಲಿ ಶೋಕಿ. ಅಯ್ಯೋ ಆಗ್ತದೆ ಬಿಡಿ, ಯಾರು ಇಪ್ಪತ್ತು ವರ್ಷಕ್ಕೆ ಇವಾಗ ಮದುವೆ ಮಾಡ್ತಾರೆ ಹೇಳಿ? ಹಾ, ಎಲ್ಲ ಈಗ ಹೆಣ್ಮಕ್ಳು ಚೆನ್ನಾಗಿ ಓದಿ ಕೆಲಸಕ್ಕೆ ಹೋಗಿ ಮೂವತ್ತು ವರ್ಷ ಆಗ್ತದೆ ಅವ್ರ ಮದುವೆದು ಆಗೋದಕ್ಕೆ. ನೀವು ಯಾಕೆ ಅವಳಿಗೆ ಹಂಗೆ ಬೈತೀರಾ, ಸುಮ್ಮನೆ ಇರಿ. ಹಾ, ಈ ಮಹಾತಾಯಿ ಏನು ಓದಿ ಗುಡ್ಡಾಕಿ ಕೆಲಸಕ್ಕೆ ಹೋಗಿ ಸಂಪಾದನೆ ಮಾಡು ತಂದಿ ತಂದಿ ಇಲ್ಲಿ ಸುರಿತಾವಳೆ. ಹಾ, ಮದುವೆ ಆಗೋ ವಯಸ್ಸಿಗೆ ಮದುವೆ ಆಗ್ಬೇಕು ಸದಿನ. ಈ ತರ ಹೆಣ್ಮಕ್ಳು ಮನೆಗೆ ಇರಬಾರ್ದು. ಮನೇಲಿ ಹೆಣ್ಮಕ್ಳು ಜಾಸ್ತಿ ವರ್ಷ ಆಗಿ ಮನೇಲೇ ಇದ್ರೆ ಎಷ್ಟು ಕಷ್ಟ ಅಂತ ಅನುಭವಿಸಿದವ್ರಿಗೆ ಗೊತ್ತು ಸಬಿನಾ. ಅಮ್ಮ ನೀ ಸುಮ್ಮನೆ ಹೋಗು, ಅದೇನೋ ಕೆಲಸ ನೋಡೋಗು. ಏ ಯಾವಾಗ್ಲೂ ಮದ್ವೆ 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 ಅಂತ ಯಾಕೆ ನನಗೆ ತಲೆ ತಿಂತ್ಯಾವು? ಅಯ್ಯೋ ಸರೋಜಕ್ಕ, ಕಂಕಣ ಬಲದು ಕೂಡ್ದು ಬಂತು ಅನ್ಕೊಳ್ರಿ, ಅದು ನೀವು ಅನ್ಕೊಂಡ್ರು ಅನ್ಕೊಂಡಿಲ್ಲ ಅಂದ್ರೆ ಮದ್ವೆದು ಆಗ್ಬಿಡ್ತದೆ. ಹಾ, ನೀವ್ ಯಾಕೆ ಯೋಚನೆದು ಮಾಡ್ತೀರಾ, ನೀವು ಸುಮ್ಮನೆ ಇರಿ. ಅಲ್ಲ ಸಬಿನಾ, ಕಂಕಣ ಬಲ ಕೂಡ್ ಬಂದ್ರೆ ಮದ್ವೆ ಆಗ್ತದೆ ನಿಜ. ಕಂಕಣ ಬಲ ಕೂಡ್ ಬಂದು ಗಂಡು ಒಪ್ಕೊಂಡ್ರು ಇವಳು ಒಪ್ಕೊಂತಿಲ್ವಲ್ಲ, ಅದಕ್ಕೆ ಏನ್ ಹೇಳೋಣ ಹೇಳು? ಇವಳು ಇವಳಿಗೆ ಇವಳು ಐಶ್ವರ್ಯ ರೈ ಅನ್ಕೊಂಡ್ಬಿಟ್ಟವಳು ಇವಳು. ಇವಳು ಯಾವ ರೈನೂ ಅಲ್ಲ. ಆ ತಿಂದು ತಿಂದು ಎಷ್ಟು ದಪ್ಪ ಆಗೋಳು ನೋಡು. ಆ ಹೋದ ವರ್ಷಕ್ಕಿಂತ ಈ ವರ್ಷ ಎಂಟು ಕೆಜಿ ಜಾಸ್ತಿ ಆಗೋಳು. ಏನ್ ಹೇಳಿ ನಾನು? ಅಮ್ಮ, ಅದು ತಿನ್ನೋದ್ರಿಂದ ದಪ್ಪ ಆಗಿರೋದಲ್ಲ ನಾನು, ನೀನ್ ಸುಮ್ಮನೆ ಇರು, ಏನೇನೋ ಹೇಳ್ಬೇಡ ನೀನು. ತಿನ್ನೋದ್ರಿಂದ ಆಗಿರೋ ದಪ್ಪ ಅಲ್ವಾ, ಮತ್ತೆ ಏನ್ರಿಂದ ಆಗಿರೋದು ಹೇಳು? ಅದು ಹಂಗೆ ದಪ್ಪ ಆಗಿದ್ದೀನಿ ಅಷ್ಟೇ. ನೀನ್ ಹಿಂಗೆ ದಪ್ಪ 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 ಆಗ್ತಾ ಇರು. ಇವಾಗಲೇ ಐವತ್ತು ಕೆಜಿ ಐವತ್ತೈದು ಕೆಜಿಗೆ ಬಂದು ನಿಲ್ತಿದ್ಯಾ, ಆಮೇಲೆ ನೀನು ನೂರು ಕೆಜಿ ಆಗ್ತೀಯಾ. ನಿನ್ ಮದ್ವೆ ಆಗೋನ್ ಯಾರು ಬರಲ್ಲ, ನನಗೂ ವಯಸ್ಸಾಗ್ತದೆ, ನನಗೂ ವಯಸ್ಸಾದಂಗೆ ನಿನಗೂ ವಯಸ್ಸಾಗ್ತದೆ. ಅಯ್ಯೋ ಆಗ್ಲಿ ಬಿಡು, ಇವಾಗ ನನಗಿಷ್ಟ ಬಂದವ್ರ ಜೊತೆನೆ ನಾನು ಮದ್ವೆ ಆಗೋದು. ಹಾ, ಯಾರ್ಯಾರೋ ಬಂದು ಹಂಗಿರ್ಬೇಕು ಹಿಂಗಿರ್ಬೇಕು, ಒಂಚೂರು ಹುಡುಗಿ ದಪ್ಪ ಅವಳೆ, ಹುಡುಗಿ ಅಷ್ಟೋದವಳೆ ಇಷ್ಟೋದವಳೆ, ನಮಗ್ ಬೇಡ ಅಂತ ಅವರೇ ಹೇಳೋಗುವಾಗ ನಾವೇ ಕೇಳಬಾರ್ದು? ನಾವು ಬೇಡ ಅಂತ ಹೇಳಿದ್ರೆ ಆಯ್ತು, ನೀನ್ ಸುಮ್ಮನೆ ಇರಮ್ಮ. ಹೂನೇ ಹ್ಞೂ ನೀನ್ ಬೇಡ ಅಂತ ನೀನ್ ಅಂತೀಯ, ನಿನ್ಗೆ ನಿನ್ಗೆ ಹೇಳು. ಇವಾಗ ಆಟ ನಿನಗೆ ಇನ್ನೊಂದ್ ಎರಡು ವರ್ಷ ಹೋಗ್ಲಿ, ಹಂಗೋ ಹಿಂಗೋ ಆ ಮೂರ್ ದಿನಕ್ಕೆ ತಿಂಗಳಿಗೆ ಎರಡು ಎರಡು ದಿವಸಕ್ಕೆ ಮೂರ್ ದಿವಸಕ್ಕೆ ಗಂಡು ಬಂದು ಹೋಗ್ತೈತೆ ಅದೊಂದು ಇದೊಂದು. ನೀನ್ ಬೇಡ ಬೇಡ ಅಂತ ಶೋಕಿ ಮಾಡು, ಆಮೇಲೆ ಗಂಡ ಬರಲ್ಲ ನೋಡೋದಕ್ಕೆ ನೋಡು. ಹೌದು ಸರೋಜಕ್ಕ ಹೇಳಿದ್ದು ಸರಿ, ನೀನು ಹಂಗ ಮಾಡಬೇಡ ನಿಂಗೆ. ಹಾ, ನಿಂದು ಅರ್ಥನೇ ಆಗಲ್ಲ ನಿನ್ಗೆ. ಹಾ, ಏನು ಅಂತ ಗಂಡು ಬಂದಾಗ ಒಪ್ಕೊಂಡು ಮದ್ವೆದು ಆಗ್ಬಿಡ್ಬೇಕು. ಹ್ಮ್, ಆವಾಗ ಮದ್ವೆದು ಆಗಿಲ್ಲ ಅನ್ಕೋ, ಆಮೇಲೆ ಜೀವನದ ಪೂರ್ತಿ ಹಿಂಗೆ ಇರ್ಬೇಕಾಗ್ತದೆ ನೋಡು. ಹೇಳು ಹಂಗೆ ಸ್ವಲ್ಪ ಬುದ್ಧಿ ಹೇಳು ಇವಳಿಗೆ. ಯಾವ್ದಾದ್ರು ಗಂಡನ್ನ ಒಪ್ಕೊಂಡು ಮದ್ವೆ ಆಗೋದಕ್ಕೆ ಹೇಳಮ್ಮ ಸ್ವಲ್ಪ ನೀನಾದ್ರೂ.
ಅಯ್ಯಪ್ಪ, ಯಾರದು ಹಂಗೆ ಸೌಂಡ್ ಮಾಡಿದ್ದು?
ನಿಂಗೆ ನಿನ್ನ ಮೇಲೆ ಮನಸ್ಸೈತೆ.
ಅಯ್ಯೋ ಸಿದ್ದಣ್ಣ, ಅಯ್ಯೋ ನಿಮ್ದು ಏನು ಹೇಳಿದ್ದು ಇವಾಗ? ಇನ್ನೊಂದು ಸಲ ಹೇಳಿ.
ಆ, ಏನಿಲ್ಲ ಏನಿಲ್ಲ ಸಬಿನಕ್ಕ, ಏನಿಲ್ಲ. ಏನ್ ನಿಂಗೆ ರೆಡಿಯಾಗಿ ಕುತ್ಕೊಂಡ್ಬಿಟ್ಟಿದ್ಯಾ?
ಏ ಸಿದ್ದಂದು ಅಣ್ಣ, ಏನ್ ನೀನು ಹೆಣ್ಮಕ್ಳನ್ನ ಹಂಗೆ ಮಾತಾಡಿಸ್ತೀಯಾ? ರೆಡಿ ಆಗಿದ್ಯಾ, ಕೂತ್ಕೊಂಡಿದ್ಯಾ, ಎಂತದು ನೀನು ಮಾತಾಡೋದು?
ಹಾ ಸಬಿನಕ್ಕ, ಅದ್ರಲ್ಲಿ ಏನೈತೆ? ನಮ್ಮ ನಿಂಗಿನಲ್ಲ ಮತ್ತೆ ಅದ್ರಲ್ಲಿ ಏನಾಗುತ್ತೆ?
ಹಾ ಏನು ನಿಂಗಿದು ನಿಮ್ದ? ಇದೇನಿದು ಹಿಂಗೆ ಹೇಳ್ತೀಯ ನೀನು? ಏ ಸಿದ್ದಣ್ಣ, ನೀನ್ ಸುಮ್ಮನೆ ತಮಾಷೆ ಮಾಡ್ಬೇಡ, ಹೋಗಿಲ್ಲಿಂದ. ಓಹೋ, ನಿಂದೊಳ್ಳೆ ಕತೆ ಆಯ್ತು ನನ್ಗೆ.
ನಿಂಗೆ ನೀನು ಏನಾದರೂ ಅನ್ನು ಸಹಿಸ್ಕೊಂತೀನಿ, ಸಿದ್ದಣ್ಣ ಅಂತ ಮಾತ್ರ ಅನ್ಬೇಡ, ಸಿದ್ದು ಸಿದ್ದು ಅನ್ನು ಪರವಾಗಿಲ್ಲ.
ಏನು ಸಿದ್ದುಂದು ಅಣ್ಣ ನಿಮ್ದು ಸಿದ್ದು ಸಿದ್ದು ಅನ್ಬೇಕಾ? ಹಾ ಎಂತದು ಹೇಳೋದು ನಿಮ್ದು? ಹಾ ನೀವು ಯಾವಾಗ ಸಿದ್ದು ಆದ್ರಿ?
ಅಯ್ಯೋ ಸಬಿನಕ್ಕ, ನೀನು ಸುಮ್ಮನೆ ಇರು, ನಿನಗೇನು ಅರ್ಥ ಆಗಲ್ಲ. ಕೆ- ಕೆಲವೊಂದು ಸ್ಟ್ರಾಟಜಿಗಳಿರ್ತವೆ, ಅದು ಎಲ್ಲ ನಿಂಗೆ ಅರ್ಥ ಆಗಲ್ಲ, ನೀನು ಸುಮ್ಮನೆ ಇರು ನೀನು.
ಸಿದ್ದಣ್ಣನ ಸಿದ್ದಣ್ಣ ಅಂದಂಗೆ ಸಿದ್ದು ಅನ್ನಕ್ಕೆ ನೀನೇನನ್ನ?
ಹಾ ಹಾ ಹೇಳು, ನಾನೇನು ನಾನೇನು ನಾನೇನ ಹೇಳು.
ಏ ಹೋಗ್ ಸಿದ್ದಣ್ಣ, ಸುಮ್ಮನೆ ತಲೆ ತಿನ್ಬೇಡ ನನಗೆ. ಏ ಸಿದ್ದುಂದು ಅಣ್ಣ, ಎಷ್ಟು ಪರೇಶಾನ್ ಮಾಡ್ತೀಯ ನೀನು? ಹಾ ಅಯ್ಯ, ನಮ್ದು ಹುಡುಗಿಗೆ ಎಷ್ಟು ತಲೆ ತಿಂತೀಯ ನೀನು?
ನಾನೊಂದು ಮಾತು ಹೇಳ್ತೀನಿ ಸಬಿನಕ್ಕ, ಬೇಜಾರು ಮಾಡ್ಕೊಂಬೇಡ. ನಾನು ಒಂದು ಎರಡು ವರ್ಷದಿಂದ ನಿಂಗೆ ಹೇಳ್ತಾನೇ ಇದ್ದೀನಿ, ಆ, ನೀನು ಸುಮ್ಮನೆ ಅವರು ಇವರು ಇವರು ಅವರು ಗಂಡನ ಯಾಕೆ ನೋಡ್ತೀಯಾ, ನನ್ನೇ ನೋಡು ಅಂತ ಹೇಳ್ತೀನಿ. ಅವಳು ಅರ್ಥನೇ ಮಾಡ್ಕೊಂತ ಇಲ್ಲ. ನೀನೊಂಚೂರು ಹೇಳು ಸಬಿನಕ್ಕ.
ಹಾ ನಿಮ್ದು ಏನು ಹೇಳ್ತಾ ಇರೋದು? ಅಲ್ಲ, ಎರಡು ವರ್ಷದಿಂದ ನೀನು ನಿಂಗಿಗೆ ಏನು ಹೇಳಿದ್ದು? ಇದೇನು ಸಿದ್ದೊಂದು ಅಣ್ಣ ಹಿಂಗೆ ಹೇಳ್ತೀಯಾ? ಹಾ ನಿಂಗಿದು ಹಿಂದೆ ನೀನು ಬಿದ್ದಿದ್ಯಾ ಹಿಂಗೆ?
ಅಯ್ಯೋ, ಅದನ್ನ ಬಿಡಿಸಿ ಬೇರೆ ಹೇಳ್ಬೇಕಾ ಸಬಿನಕ್ಕ? ನೀನೇ ಸ್ವಲ್ಪ ಯೋಚನೆ ಮಾಡು. ಆ, ನನ್ಗಿಂತ ಹುಡುಗ ಬೇಕಾ ಹೇಳು. ಲಾ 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 ಲಾ.
ಅಯ್ಯಯ್ಯೋ, ಏನಿದು ಸಿದ್ದಂದು ಅಣ್ಣ ಹಿಂಗೆ ಹೇಳ್ಬಿಟ್ಟು ಹೊರಟೋಯ್ತು. ಏ ನಿಂಗೆ ಏನೇ ಏನೇ ಮಾಡ್ತಿರೋದು? ನಾನೇನ್ ಮಾಡಿದೆ? ನಾನೇನು ಮಾಡಿಲ್ಲಪ್ಪ. ಏನು ಒಂದು ಚೂರಾಗಿ ಜೋರಾಗಿ ಹೇಳು ನೀನು. ಹಾ ಪಾಪ ನಿಮ್ದು ಅಮ್ಮ ಎಷ್ಟು ಅಳ್ತಾ ಇದ್ರೆ ನೀನು ಇಲ್ಲಿ ಅವತಾರ ಮಾಡ್ಕೊಂಡು ಇದೀಯಾ ನೀನು? ಸಬಿನಕ್ಕ, ನಾನು ಯಾವ ಅವತಾರನೂ ಮಾಡ್ತಾ ಇಲ್ಲ, ಸುಮ್ಮನಿರು ನೀನು. ಏ ಆ ಸಿದ್ದಣ್ಣನೇ ನಾನು ಹಿಂದೆ ಬಿದ್ದವನು, ನಾನೇನ್ ಮಾಡ್ಲಿ ಹೇಳು? ಹಾ ನಾನೇ ಯಾವ್ದೋ ಗಂಡು ಇಷ್ಟ ಆಗ್ತಾ ಇಲ್ಲ ಅಂತ ನಾನಿದ್ರೆ ಅವನು ಅವನಿಗೋಸ್ಕರನೇ ಗಂಡು ಇಷ್ಟ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಂಡವನೆ. ಅವನಿಗೆ ನೀನು ಸರಿಯಾಗಿ ಹೇಳ್ಬಿಡು. ಹಾ ಪಾಪ ಅವನ್ನ ಯಾಕೆ ಯಾಮರಿಸ್ತೀಯ? ಸುಮ್ಮನೆ ಇದ್ದು ಇದ್ದು ನೀನು. ಹಾ ನಾನು ಮದುವೆ ಆಗಲ್ಲ, ನಾನು ನಿನ್ನ ಇಷ್ಟಪಡಲ್ಲ, ನೀನ್ ಎಲ್ಲಾದ್ರೂ ಬೇರೆ ಹುಡುಗಿನ ಮದುವೆ ಆಗು ಅಂತ ಹೇಳಿ ಹೇಳ್ಬಿಡು ನಿಂದು. ನೀನು ಆ ಹಿ ಹಿ ಅಂತ ಕಿಸ್ಕೊಂಡು ಅವನ ಮುಂದೆ ಇದ್ರೆ ಅವನು ಏನೋ ಅನ್ಕೊಂತಾನೆ ಹೇಳು? ಹೌದೇನು ನಿಂಗೆ ನಂದು ಇಷ್ಟಪಡ್ತೈತೆ, ನಾನು ನಿಂಗಿನ ಇಷ್ಟಪಡ್ತಾ ಇದ್ದೀನಿ ಅಂತ ಅವನು ಅನ್ಕೊಳ್ಳೋದಿಲ್ವಾ? ಪಾಪ ಆ ಸಿದ್ದಂದು ಅಣ್ಣ ನಿನ್ನ ನಂಬ್ಕೊಂಡು ನಿಮ್ಮನೆ ಹತ್ರ ಅಲ್ಲಿ ಇಲ್ಲಿ ನೀನ್ ಹಿಂದೆ ಹಿಂದೆನೇ ಬರ್ತದೆ. ಹಾ ನೀನ್ ನೋಡಿದ್ರೆ ಹಿಂಗೆ ಮಾಡ್ತೀಯ.
ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ ನೀನೇ.
ಅಯ್ಯೋ ನೋಡ್ದಾ, ನೋಡು ಅಲ್ಲಿ ಆ ಕಡೆ ಕುತ್ಕೊಂಡು ನಿಂದು ಬಗ್ಗೆನೇ ಹಾಡು ಹಾಡ್ತೈತೆ ಅದು. ನಿಂಗೊಂದು ಅಣ್ಣ ಅಲ್ಲ, ಸಿದ್ದಂದು ಅಣ್ಣ. ಅಯ್ಯೋ ಸಬನಕ್ಕ, ನಾನೇನ್ ಮಾಡ್ಲಿ? ನೀನ್ ಯಾಕ್ ನನ್ನ ಹಿಂಗೆ ಬೈತೀಯ? ಹೋಗಿ ಅವ್ರಿಗೆ ಹೇಳು.
ನನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ಮೇಲಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣಿ.
ಏ ಏ ಸಿದ್ದಂದು ಅಣ್ಣ, ಏ ನಿಂಗೆ ಬುದ್ಧಿ ಆಯ್ತಾ ಇಲ್ವಾ? ಹಾ ಯಾಕೆ ಹುಡುಗಿದು ಹಂಗೆ ಗೋಳು ಹೊಯ್ಕೊಂತೀಯ ನೀನು? ಹಾ ನಿಂದು ಪಾಡಿಗೆ ನೀನು ಇರಕ್ಕೆ ಆಗಲ್ವಾ?
ಕೊಲ್ಲುವುದಾದರೆ ಕೊಂದು ಬಿಡು, ನೀ ಹೀಗೆ ಕಾಡಬೇಡ.
ಅಯ್ಯ, ನಿಂದು ಹೇಳಿ ನಂಗೆ ಬುದ್ಧಿ ಇಲ್ಲ. ಹೋಗು, ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳೋದಿಲ್ಲ. ಏ ಸಿದ್ದಣ್ಣ, ನೀನ್ ಸುಮ್ಮನೆ ಹೋಗು. ಯಾಕೆ ಮನೆ ತಗ ಬಂದು ನಿಂಗೆ ತಲೆ ತಿಂತೀಯ ನೀನು? ಏ, ನಿನ್ನಿಂದ ಸಬಿನಕ್ಕನ ಹತ್ರ ನಾನು ಬೈಸ್ಕೊಂಡಂಗಾಯ್ತು.
ನಿಂಗೆ ನೀನು ಅರ್ಥ ಮಾಡ್ಕೊ ನಿಂಗೆ ನನ್ನ. ಹಾಂ, ದಯವಿಟ್ಟು ಅರ್ಥ ಮಾಡ್ಕೊ ನಿಂಗೆ. ನೀನಂದರೆ ನಂಗೆ ಇಷ್ಟ ಕಣೆ ನಿಂಗೆ.
ಆದ್ರೆ ನಾನು ನಿನ್ನ ಮದುವೆ ಆಗೋದಕ್ಕೆ ರೆಡಿ ಇಲ್ಲ. ನೀನು ಅರ್ಥ ಮಾಡ್ಕೊಂಡ್ರೆ ಮಾಡು, ಬಿಟ್ರೆ ಬಿಡು. ಸುಮ್ಮನೆ ತಲೆ ತಿನ್ಬೇಡ, ಹೋಗು ಸಿದ್ದಣ್ಣ. ಸುಮ್ಮನೆ ಇದನ್ನ ದೊಡ್ಡದ್ ಮಾಡಬೇಡ, ಎಲ್ಲರ ಹತ್ರ ನನ್ನ ಬೈಸ್ಬೇಡ. ಅಯ್ಯೋ, ಒಳ್ಳೆ ಆರಾಮ ಖುಷಿ ಖುಷಿಯಾಗಿ ಇದ್ದೆ, ಇವತ್ತು ಎಲ್ಲ ಹಾಳು ಮಾಡ್ದೆ ನೀನು.
ಅವೆಲ್ಲ ನನಗೆ ಗೊತ್ತಿಲ್ಲ. ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ, ನೀನು ನನ್ನ ಇಷ್ಟಪಡಬೇಕು ಅಷ್ಟೇ. ಇಷ್ಟಪಡ್ತೀಯ ಅಂದರೆ ಪಡ್ತೀಯ, ಇಲ್ಲ ಸೀದಾ ಹೋಗಿ ನಾನು ಸರೋಜಕ್ಕನ ಹತ್ರ ಮಾತಾಡ್ತೀನಿ, ಈಗಲೇ ಮಾತಾಡ್ತೀನಿ. ಸರೋಜಕ್ಕ, ಸರೋಜಕ್ಕಯ್ಯ.
ಯಾರದು ಕರ್ದಂಗಾಯ್ತು? ಹಾ ಸಿದ್ದಣ್ಣ, ಏನಿಲ್ಲಿ? ಥು, ನನ್ ಗ್ರಹಚಾರನೇ ಸರಿ ಇಲ್ಲ. ಏನ್ ಹಿಂಗಿದ್ದೆ ಬಿದ್ದವನೇ ಈ ಸಿದ್ದಣ್ಣ? ನಮ್ಮಮ್ಮನಿಗೇನಾದ್ರೂ ಗೊತ್ತಾದ್ರೆ ಅಷ್ಟೇ, ನನ್ನ ತೆಗೆದು ತೋಡ ಕಟ್ಬಿಡ್ತಾಳೆ. ಏನ್ ಸಿದ್ದಣ್ಣ, ಏನ್ ಕರೆದಿದ್ದ ಹೇಳು?
ಹಾಂ, ಅದೇ ನಿಂಗೆ ವಿಚಾರ ಮಾತಾಡೋಣ ಅಂತ ಕರೆದೆ ಸರೋಜಕ್ಕ.
ಅಯ್ಯೋ ದೇವ್ರೇ ದೇವ್ರೇ, ಏನಪ್ಪ ಇದು? ಇವನು ಹೇಳ್ತಾವನೆ ನಿಜವಾಗ್ಲೂ. ಏನೇ ಏನ ಬಡಬಡಾಯಿಸ್ತಾ ಇದೆಯಾ ದೇವ್ರೇ ದೇವ್ರೇ ಅಂತ? ಏನಾಯ್ತು? ಏನ್ ಹೇಳ್ಬೇಕಂತ ಸಿದ್ದಣ್ಣ? ಏನ್ ಸಿದ್ದಣ್ಣ, ಏನ್ ಹೇಳು ಬೇಗ, ನಿನ್ ಕೆಲಸ ಆಯ್ತು. ಒಳಗೆ ಹಾಲಿಟ್ಟು ಬಂದಿದ್ದೀನಿ, ಉಕ್ಕೋಗ್ತದ ಮತ್ತೆ.
ಆ, ನಿಂಗಿಗದು ಮದುವೆ ವಿಚಾರ.
ಹಾ, ನೀನೊಬ್ಬ ಬಾಕಿ ಇದ್ದೆ ನೋಡು ಅವಳ ಮದುವೆ ವಿಚಾರ ಕೇಳಕ್ಕೆ. ಅವಳ ಮದುವೆ ವಿಚಾರ ಕೇಳಿ ನಿನ್ಗೇನಾಗ್ಬೇಕಾಗೈತೆ ಹೇಳು? ಹಾ, ಯಾವ ಗಂಡು ಬಂದ್ರು ಒಪ್ಕೊಂತಾ ಇಲ್ಲ ಅವಳು. ಅವ್ರ ಅಪ್ಪ ಅಂತೂ ಇದೇ ಯೋಚನೆಯಲ್ಲೇ ಮುಳುಗೋಗವ್ರೆ. ಇನ್ನು ನಾನಂತೂ ಹೇಳಿ ಹೇಳಿ ಹುಚ್ಚಿಯಾಗಿದ್ದೀನಿ. ಅವಳಿಗೆ ಇಪ್ಪತ್ತೆಂಟು ತುಂಬ್ತಾ ಬಂತು. ಆ, ಬಂದಿರೋ ಗಂಡುಗಳನ್ನ ಒಪ್ಕೊಂಡ್ರೆ ತಾನೇನಪ್ಪ ಮದುವೆ ಆಗೋದು? ಹಾ, ನೋಡು, ನಿನ್ನಂತವ್ನು ಕೂಡ ಯೋಚನೆ ಮಾಡಂಗಾಗಿದ್ಯಾ ನನ್ನ ಮಗಳ ಬಗ್ಗೆ.
ಹಾಂ, ನಾನೇನು ಹೇಳಕ್ಕೆ ಬಂದಿದ್ದೀನಿ ಅಂದರೆ ನಿಮ್ಮ ಮಗಳ ಬಗ್ಗೆನೇ ಹೇಳಕ್ಕೆ ಬಂದಿರೋದು.
ಹ್ಞೂ, ನಾನು ನನ್ನ ಮಗಳ ಬಗ್ಗೆನೇ ಹೇಳ್ತಾ ಇರೋದು. ಅವಳು ಯಾವ ಗಂಡು ಒಪ್ಕೊಂತಾ ಇಲ್ಲ ಅಂತ. ನೀನ್ ಬಂದ್ ಬೇರೆ ತಲೆ ತಿಂತಾ ಇದ್ದೀ. ಅಯ್ಯೋ, ನಂಗೆ ಹಾಲು ಹಾಲು ಉಕ್ತೈತೆ. ನಾನು ಬಿಡಪ್ಪ ತಂದೆ, ಹೋಗು, ನಿನ್ ಕ್ಯಾಮೆ ನೋಡ್ಕೊ ಹೋಗು. ಸಿದ್ದಣ್ಣ, ನಿನ್ ಕಾಲು ಬೀಳ್ತೀನಿ ಸಿದ್ದಣ್ಣ, ಸುಮ್ಮನೆ ಹೋಗು ಸಿದ್ದಣ್ಣ. ಯಾಕೆ ಸಿದ್ದಣ್ಣ ಹಿಂಗೆ ಹಿಂಸೆ ಮಾಡ್ತೀನಿ ನೀನು?
ಇವತ್ತೇ ಹೇಳ್ಬೇಕಾಗಿತ್ತು ಸರೋಜಕ್ಕನಿಗೆ. ಥೋ, ಎಲ್ಲ ಕೆಟ್ಟೋಯ್ತು. ಆಯಿತು, ಇನ್ನೂ ಟೈಮ್ ಐತೆ. ನಾನು ನಿನ್ನನ್ನು ಮದುವೆ ಆಗಲೇಬೇಕು ನಿಂಗೆ. ನೀನೇನಾದರೂ ಅನ್ಕೋ, ನನಗೆ ನೀನಂದರೆ ತುಂಬ ಇಷ್ಟ ಅಷ್ಟೇ. ನಾನು ಜಾಸ್ತಿ ಹೇಳಕ್ಕೆ ಹೋಗಲ್ಲ ಏನೂ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತು ಈ ಸಂಚಿಕೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಹೇಳಬೇಕಾದ್ರೆ ಕಮೆಂಟ್ ಮಾಡಿ ಹೇಳಿ. ನಾನು ಪ್ರತಿಯೊಂದು ಕಮೆಂಟ್ಗೂ ರಿಪ್ಲೈ ಮಾಡ್ತೀನಿ. ನೀವು ಇದೇ ರೀತಿ ಸಹಕಾರ ಕೊಟ್ಟರೆ ನಾನು ಈ ಕಥೆನ ಮುಂದುವರಿಸೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.